ನಮಸ್ಕಾರ ಶೇಖರ್, ನಾನು ಫಿಟ್ನೆಸ್ ಗೈಡ್ ರಘು. ಹಾಗೂ ಇವತ್ತು ನಾನು ನಿಮ್ಮೆಲ್ಲರಿಗೂ pullup ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡ್ತೀನಿ. ಅದರ ಜೊತೆ ಪುಲ್ಲಪ್ಸ್ ಒಳಗಡೆ ಯಾವ ಡಿಫ್ರೆಂಟ್ ಮಸಲ್ಸ್ ವರ್ಕ್ ಆಗುತ್ತೆ, ಮತ್ತು ಪುಲ್ಲಪ್ಸ್ ಮಾಡೋಕ್ಕಾಗದೇ ಇರೋರು ಯಾವ ರೀತಿ ಪ್ರೋಗ್ರೆಸ್ ಮಾಡಬೇಕು, ಮತ್ತು ಯಾವ ಯಾವ ಎಕ್ಸಸೈಸಸ್ನ ಪಿಕ್ ಮಾಡಿ ನಿಮ್ಮ ನಿಮ್ಮ pullup ಸ್ಟ್ರೆಂತ್ನ ಹೇಗೆ ಇನ್ಕ್ರೀಸ್ ಮಾಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಎಲ್ಲ ಕ್ಲಿಯರಾಗಿ ಇನ್ಫಾರ್ಮೇಷನ್ ಕೊಡ್ತೀನಿ ಇವತ್ತು. Let's go. Welcome back guys. So ಹೆಸರೇ ಹೇಳ್ತಿರೋ ಥರನೇ pullup. ಸೊ ಅಂದರೆ ನಿಮ್ಮ ಪುಲ್ಲಿಂಗ್ ಮಸಲ್ ಗ್ರೂಪ್ಸ್ನ ಯೂಸ್ ಮಾಡ್ಕೊಂಡು ಯಾವಾಗ ನೀವು ಅಗೇನ್ಸ್ಟ್ the gravity move ಮಾಡ್ತೀರಾ, so that exercise is called as pull up. ಅಂದರೆ ನಿಮ್ಮ ಪುಲ್ಲಿಂಗ್ ಮಸಲ್ಸ್ ಯಾವುದಾಗಿರ್ಬೋದು ಅಂದರೆ ನಿಮ್ಮ ಬೈಸಿಪ್ಸ್ ಮೇಜರ್ ಆಗಿರ್ಬೋದು, ಇಲ್ಲ ಅಂತಂದರೆ ನಿಮ್ಮ ಲ್ಯಾಟ್ಸ್ ಆಗಿರ್ಬೋದು. But depends on how you are working. So chin up ಮಾಡ್ತಿದ್ರೆ ನಿಮ್ಮ ಬೈಸಿಪ್ ಡಾಮಿನೇಟಿಂಗ್ ಆಗಿರುತ್ತೆ, ನೀವು ನಾರ್ಮಲ್ pullup ಮಾಡ್ತಿದ್ರೆ ನಿಮ್ಮ ಲ್ಯಾಟ್ಸ್ ಡಾಮಿನೇಟಿಂಗ್ ಆಗಿರುತ್ತೆ. ಬಟ್ ಇವತ್ತು ನಾವು ಬೇಸಿಕ್ ಪುಲ್ಲಪ್ಸ್ ಮೇಲೆ ಫೋಕಸ್ ಮಾಡೋಣ. ಜಸ್ಟ್ ಪುಲ್ಲಪ್ಸ್ ಅಂತ ಅಂದರೆ whenever you are pulling your body up, that exercise is called as pull up using pulling muscle groups. ಅದೇ ರೀತಿ ಪುಲ್ ಡೌನ್ ಮಾಡ್ತಿದ್ದೀರಿ ಅಂತಂದರೆ you are trying to pull something down with the pulling muscle groups ಅಂತ ಅಂದ್ಬಿಟ್ಟು ಅಷ್ಟೇನೆ. ಸೊ ಪುಲ್ಲಪ್ಸ್ ಒಳಗಡೆ ಹಲವಾರು ಮೇಜರ್ ಮಸಲ್ಸ್ ಇದೆ ನಾವು ಟಾರ್ಗೆಟ್ ಮಾಡೋದು. ಬಟ್ ಬೇಸಿಕ್ಲಿ ನಾವು ಯಾವ್ಯಾವ ಮಸಲ್ಸಿಗೆ ಟಾರ್ಗೆಟ್ ಮಾಡ್ತಿರ್ತೀರಿ ಅಂತ ಅಂದರೆ ಲ್ಯಾಟ್ ಅಂದರೆ ಲ್ಯಾಟಿಸಿಮಸ್ ಡಾರ್ಸಿ ಅಂತ ಅಂದ್ಬಿಟ್ಟು ನಾವೇನು ಹೇಳ್ತೀರಿ, ಅದಾದಮೇಲೆ ಟೆರಸ್ ಮೇಜರ್ ಮಸಲ್, ಅದಾದಮೇಲೆ ರಾಂಬಾಯ್ಡ್ಸ್. ಅದನ್ನು ಬಿಟ್ಟು ಸೆಕೆಂಡ್ರಿ ಗ್ರೂಪ್ ಆಫ್ ಮಸಲ್ಸ್ ಅಂತಂದರೆ ಯಾವ್ಯಾವುದು ಹೆಲ್ಪ್ ಮಾಡುತ್ತೆ ಅಂತ ಅಂದರೆ ರೇಡೆಲ್ಟ್ಸ್ ಅಂತ ಅಂದರೆ ನಿಮ್ಮ ಡೆಲ್ಟಾಯ್ಡ್ಸ್ ಒಳಗಡೆ ಇರೋಂಥ ಹಿಂದೆ ಇರೋಂಥ ಪೋರ್ಷನ್, ಅದಾದ ಮೇಲೆ ನಮ್ಮ ಬೈಸೆಪ್ಸ್, ಬ್ರ್ಯಾಕೈ, ಬ್ರೇಕಿಯಾಲಿಸ್ ಮತ್ತು ಬ್ರೇಕಿಯೋ ರೇಡಿಯಾಲಿಸ್, ಇದೆಲ್ಲನೂ ಸೆಕೆಂಡ್ರಿ ಗ್ರೂಪ್ ಆಫ್ ಮಸಲ್ಸ್ ನಮ್ಮ ಮೂವ್ಮೆಂಟಿಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಅನ್ಕೊಂತಿರ್ಬೋದು, ಓಕೆ ನಾವು ಇಷ್ಟು ದಿನ ಬರೀ ಲ್ಯಾಟ್ಸ್ಗಂತ ಅನ್ಕೊಂತಿದ್ರಿ ಅಂತ ಅಂದ್ಬಿಟ್ಟು, ಬಟ್ ನೀವು ಮೂವ್ಮೆಂಟ್ನ ಕರೆಕ್ಟಾಗಿ ಅನಲೈಸ್ ಮಾಡಿದ್ರೆ ನಿಜವಾಗ್ಲೂ ಗೊತ್ತಾಗೋಗುತ್ತೆ. ಸೊ ನೀವು pullup ಮಾಡ್ತಿರ್ಬೇಕಂದ್ರೆ ನೀವು ವೈಡ್ ಗ್ರಿಪ್ ಇಟ್ಟು ಅಥವಾ ಕ್ಲೋಸ್ ಗ್ರಿಪ್ ಇಟ್ಕೊಂಡು ಮಾಡ್ತಿರ್ತೀರ. ಬಟ್ ಇವತ್ತು ನಾನು ಜಸ್ಟ್ ನಾರ್ಮಲ್ ಪುಲ್ಲಪ್ಸ್ ಹೇಳ್ತಿದ್ದೀನಿ, ನಾರ್ಮಲ್ pullup ಬಗ್ಗೆ ಡೆಮಾನ್ಸ್ಟ್ರೇಟ್ ಮಾಡ್ತೀನಿ. ವೈಡ್ ಗ್ರಿಪ್ಪು ಅಲ್ಲ, ಕ್ಲೋಸ್ ಗ್ರಿಪ್ಪು ಅಲ್ಲ, ಅಥವಾ ಚಿನ್ನಪ್ಸು ಅಲ್ಲ, just normal pullups. So normal pullups ಮಾಡ್ತಿರ್ಬೇಕಂದ್ರೆ ನೀವು ನಿಮ್ಮ ಎಲ್ಬೋ ಲೈಟಾಗಿ ಒಂದು ಸ್ವಲ್ಪ ಫ್ಲೆಕ್ಷನ್ ಆಗುತ್ತೆ, ಅಂದರೆ ಆ್ಯಂಗಲ್ ಡಿಕ್ರೀಸ್ ಆಗುತ್ತೆ. ಸೊ ಆ್ಯಂಗಲ್ ಡಿಕ್ರೀಸ್ ಆಗ್ತಿರ್ಬೇಕಂದ್ರೆ ನೀವು ಏನು ನಿಮ್ಮ ಬಾಡಿ ವೇಟ್ನ ಪುಲ್ ಮಾಡ್ತಿರ್ತೀರೋ, ಸೊ ಆವಾಗ ನಿಮ್ಮ ಬ್ರೇಕಿಯೋ ರೇಡಿಯಾಲಿಸ್ ಆಗಲಿ, ನಿಮ್ಮ ಬೈಸಿಪ್ ಬ್ರ್ಯಾಕೈ ಆಗಲಿ, ಬ್ರ್ಯಾಕಿಯಾಲಿಸ್ ಆಗಲಿ, ಮತ್ತು ರೇರ್ ಡೆಲ್ಟ್ ಎಲ್ಲನೂ ತುಂಬಾ ಇನ್ವಾಲ್ವ್ ಆಗುತ್ತೆ. ಸೊ ಈ ಮಸಲ್ ಗ್ರೂಪ್ಸ್ ಬಂದ್ಬಿಟ್ಟು ಬೇಸಿಕ್ಲಿ ನಮ್ಮ pullup ಮೂವ್ಮೆಂಟಿಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಅಂದರೆ ಯಾವ್ಯಾವುದು ಅಂದರೆ lats, teres, rhomboids, rear delt, biceps brachii, brachialis ಮತ್ತು brachioradialis. So basically 7 ಹಲವಾರು ಡಿಫ್ರೆಂಟ್ ಮಸಲ್ ಗ್ರೂಪ್ಸ್ ಇನ್ನೂ ಇನ್ವಾಲ್ವ್ ಆಗುತ್ತೆ. Like for example erector muscle groups ಆಗಿರಲಿ, ಇಲ್ಲ ಅಂತ ಅಂದರೆ ನಮ್ಮ ಲೋವರ್ ಟ್ರ್ಯಾಪ್ಸ್ ಆಗಲಿ, ಅದೆಲ್ಲನೂ ನಾನು ಮುಂದೆ ಹೇಳ್ತೀನಿ ಏನಕ್ಕೆ ಇದೆಲ್ಲನೂ ಹೆಲ್ಪ್ ಆಗುತ್ತೆ. ಇಲ್ಲಾಂದರೆ ಆಬ್ಡಮಿನಲ್ಸ್ ಆಗಲಿ, ನಮ್ಮ ರೆಕ್ಟಸ್ ಆಬ್ಡಮಿನಸ್. ಸೊ ಇದೆಲ್ಲನೂ ತುಂಬಾ ಮೇಜರ್ ರೋಲ್ ಪ್ಲೇ ಮಾಡುತ್ತೆ ನಾವು pullup ಮಾಡ್ತಿರ್ಬೇಕಂದ್ರೆ. ಬಟ್ ಎಷ್ಟೊಂದು ಜನ ಜಸ್ಟ್ ಹೋಗಿ ನೇತಾಡಿ ಜಸ್ಟ್ ಪುಲ್ ಮಾಡ್ತೀರಾ, ಜರ್ಕ್ ಮಾಡ್ತೀರಾ. ಸೊ ಅದನ್ನೆಲ್ಲನೂ ಅವಾಯ್ಡ್ ಮಾಡೋದ್ರಿಂದ ನಿಜವಾಗ್ಲೂ ಏನು ಅಡ್ವಾಂಟೇಜಸ್ ಸಿಗುತ್ತೆ ಅಂತ ಅಂದರೆ, ನಿಮ್ಮ ಪಾಶ್ಚರ್ ತುಂಬಾ ಚೆನ್ನಾಗಿರುತ್ತೆ ಮತ್ತು ನೀವು ಪ್ರೋಗ್ರೆಸ್ ಮಾಡ್ಕೊಳ್ತಾ ಹೋಗ್ಬೋದು. ಜಸ್ಟ್ ನೀವು ಯಾರೋ ಒಂದು 20 pullup ಮಾಡ್ತಿದ್ದೇನೆ ಅಂತ ಅಂದ್ಬಿಟ್ಟು ನೋಡಿ ಜೋಶ್ ಒಳಗಡೆ ನೀವು ಸ್ವಿಂಗ್ ಮಾಡ್ತಾ ಇನರ್ಷಿಯಾ ಅಂದರೆ ಮೋಷನ್ನ ಕ್ರಿಯೇಟ್ ಮಾಡಿ ನೀವು ಪುಲಪ್ಸ್ ಮಾಡಿ ಒಂದು 5-10 ಮಾಡ್ತಿರ್ಬೋದು. ಬಟ್ ನೀವು ಕರೆಕ್ಟ್ ಮೂಮೆಂಟ್ ಒಳಗಡೆ ಮಾಡ್ತಿಲ್ಲ ಅಂದರೆ ನಿಜವಾಗ್ಲೂ ಇಂಜುರಿ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ದಯವಿಟ್ಟು pullup ಮೂಮೆಂಟ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಮಾಡ್ತಿದ್ರೆ ತುಂಬಾ ಒಳ್ಳೆಯದು. ಸೊ pullup ಮೂಮೆಂಟ್ನ ಬೇಸಿಕಲಿ 3 ಡಿಫ್ರೆಂಟ್ ಪಾರ್ಟ್ಸ್ ಆಗಿ ಬ್ರೇಕ್ ಡೌನ್ ಮಾಡಿ ಎಕ್ಸ್ಪ್ಲೇನ್ ಮಾಡ್ತೀನಿ ನಾನು. ಸೊ ಮೊದಲನೇದು ಬಂದ್ಬಿಟ್ಟು ಸ್ಕೆಪ್ಯುಲರ್ ಡಿಪ್ರೆಷನ್. ಸೊ ಡಿಪ್ರೆಷನ್ ಅಂದರೆ ಏನು ಅಂತ ಅಂದ್ಬಿಟ್ಟು ನಾನು ಹೇಳ್ತೀನಿ. ಮೊದಲನೇದು ಬಂದ್ಬಿಟ್ಟು ಇದು ಸ್ಕೆಪ್ಯುಲಾ ಅಂತಂದರೆ ನಮ್ಮ ಹಿಂದೆಗಡೆ ಇರೋಂಥ ಒಂದು ಶೋಲ್ಡರ್ ಬ್ಲೇಡ್ದು ಇನ್ ಪೋಸ್ಟೀರಿಯರ್. ಓಕೆ, ಸೊ ಏನು ಸ್ಕೆಪ್ಯುಲಾ ಮೂಮೆಂಟ್ ಇದೆ ಅದು if you are going up, so this is called as elevation. ಕೆಳಗಡೆ ಹೋಗ್ತಿದ್ರೆ this is called as depression. Okay, so elevation and depression. ಯಾವಾಗ ನೀವು ಫಸ್ಟ್ ಪಾಯಿಂಟ್ ಯಾವಾಗಲೇ ಆದರೂ ನಾವು pullup ಮಾಡ್ತಿರ್ಬೇಕಂದ್ರೆ you need to do a scapular depression. So first ನೀವು ಜಸ್ಟ್ ಹಿಂಗೆ ಇಟ್ಕೊಂಡೆಲ್ಲ ಮಾಡೋದಲ್ಲ, you need to do a scapular depression so that ನಿಮ್ಮ ಬೆನ್ನು ಆ್ಯಕ್ಚುಲಾಗಿ ಏನಿದೆ, ನಿಮ್ಮ ಬೆನ್ನು ಯೂಶ್ವಲ್ ಆಗಿ ಹಂಚ್ ಬ್ಯಾಕ್ ಇರ್ಬೋದು, ಇಲ್ಲಾಂದರೆ ಫಾರ್ವರ್ಡ್ ಹೆಡ್ ಇರ್ಬೋದು. ಬಟ್ ಅದನ್ನು ಓವರ್ಕಮ್ ಮಾಡಬೇಕು ಅಂತ ಇದ್ದರೆ ನೀವು ಯಾವಾಗ ಸ್ಕೆಪ್ಯುಲರ್ ಡಿಪ್ರೆಷನ್ ಮಾಡ್ತೀರಾ, ನಿಮ್ಮ ಮೇನ್ ಅಂದರೆ ನಿಮ್ಮ ಮಿಡ್ ಬ್ಯಾಕ್ ಒಳಗಡೆ ಒಂದು ಆರ್ಚ್ ಕ್ರಿಯೇಟ್ ಆಗುತ್ತೆ. ಅಂದರೆ ನಿಮ್ಮ ಲೋವರ್ ಟ್ರ್ಯಾಪ್ಸ್ ಏನು ನಾನು ಹೇಳ್ತಿದ್ದೆ ಯಾವ ಮಸಲ್ ಇನ್ವಾಲ್ವ್ ಆಗುತ್ತೆ, ಸೊ ಲೋವರ್ ಟ್ರ್ಯಾಪ್ಸಿಂದ ನೀವು ನಿಮ್ಮ ಮಿಡ್ ಬ್ಯಾಕ್ ಒಳಗಡೆ ಒಂದು ಸ್ವಲ್ಪ ಎಕ್ಸ್ಟೆನ್ಷನ್ ಕ್ರಿಯೇಟ್ ಮಾಡ್ಬೋದು. ಸೊ ಯಾವಾಗ ನೀವು ಎಕ್ಸ್ಟೆನ್ಷನ್ ಕ್ರಿಯೇಟ್ ಮಾಡ್ತೀರಾ ಅವಾಗ ತುಂಬಾ ಹೆಲ್ಪ್ ಆಗುತ್ತೆ ನೀವು ಎಕ್ಸಸೈಸ್ ಏನು ಮಾಡ್ತಿದ್ದೀರಾ ಅದನ್ನು ಪ್ರೋಗ್ರೆಸ್ ಮಾಡೋದಕ್ಕೆ. ಸೊ ಫಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಸ್ಕೆಪ್ಯುಲಾರ್ನ ಡಿಪ್ರೆಷನ್ ಮಾಡಿ ಒಂದು ಸ್ವಲ್ಪ ಬ್ಯಾಕ್ ಆರ್ಚ್ ಮಾಡಿ. ಓಕೆ, ಸೊ ಸೆಕೆಂಡ್ ಪಾಯಿಂಟ್ ಬಂದ್ಬಿಟ್ಟು ಎಷ್ಟೊಂದು ಜನ ಮಿಸ್ ಮಾಡ್ಕೊಳ್ತಾರೆ, ಅದೇನು ಅಂತಂದರೆ ಆದಷ್ಟು ನೀವು pullup ಮಾಡ್ತಿರ್ಬೇಕಂದ್ರೆ ನಿಮ್ಮ ಗ್ರಿಪ್ ಏನಿರಬೇಕು ಮತ್ತು ನಿಮ್ಮ ಹ್ಯಾಂಡ್ ಪ್ಲೇಸ್ಮೆಂಟ್ ಏನಿರಬೇಕು ಅದನ್ನು ತುಂಬಾ ಕ್ಲಿಯರಾಗಿ ಜಡ್ಜ್ ಮಾಡಿ ತೊಗೊಳ್ಳಿ. ಓಕೆ, ಸೊ ಎಲ್ಲರೂ ಒಂದೇ ರೀತಿಯಾದ ಪುಲಪ್ಸ್ ಮಾಡೋಕ್ಕಾಗಲ್ಲ. ಎಷ್ಟೊಂದು ಜನ ವೈಡ್ ಮಾಡ್ತಿರ್ಬೋದು, ಅವ್ರಿಗೆ ಕರೆಕ್ಟಿಗೆ ರಿಸಲ್ಟ್ ಸಿಗ್ತಿರುತ್ತೆ. ಎಷ್ಟೊಂದು ಜನ ಕ್ಲೋಸ್ ಗ್ರಿಪ್ ಮಾಡ್ತಿರ್ಬೋದು, ಅವ್ರಿಗೂ ಚೆನ್ನಾಗಿರೋ ರಿಸಲ್ಟ್ ಸಿಗ್ತಿರುತ್ತೆ. ಬಟ್ ನಿಮ್ಮ ಬೆಸ್ಟ್ ಯಾವುದು ಅಂತಂದ್ಬಿಟ್ಟು ನೀವು ತಿಳ್ಕೊಂಡ್ರೆ ತುಂಬಾ ಒಳ್ಳೆಯದು. ಬಟ್ ಐಡಿಯಲ್ ಪೊಸಿಷನ್ ನಾನು ಹೇಳ್ತೀನಿ ಯಾವುದು ಅಂತಂದರೆ, ಸ್ಟ್ರೈಟಾಗಿ ನಿಂತ್ಕೊಂಡು you keep your arms 90 degree 90 degree angle ಒಳಗಡೆ ಇಟ್ಟು then you just extend. ಅದಾದಮೇಲೆ you keep your arm on the bar. So ಇದಕ್ಕೋಸ್ಕರ ಏನು ಮಾಡ್ಬೋದು ಅಂತಂದರೆ ನೀವೊಂದು ಚೇರ್ನ ಯೂಸ್ ಮಾಡ್ಕೊಂಡು, ಇಲ್ಲ ಸ್ಟೂಲ್ ಅಥವಾ ಜಿಮ್ ಬೆಂಚ್ ಏನಿರುತ್ತೆ ಅದನ್ನು ಯೂಸ್ ಮಾಡ್ಕೊಂಡು ಫಸ್ಟು ನೀವು ನಿಮ್ಮ ಆರ್ಮ್ ಪ್ಲೇಸ್ಮೆಂಟ್ನ, ನಿಮ್ಮ ಗ್ರಿಪ್ ಪ್ಲೇಸ್ಮೆಂಟ್ನ ಕರೆಕ್ಟಿಗೆ ತೊಗೊಂಡ್ರೆ ಈವನ್ನೆಸ್ ಕ್ರಿಯೇಟ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಇಲ್ಲಾಂದರೆ ನೀವು ಜಸ್ಟ್ ಸುಮ್ಮನೆ ಜಂಪ್ ಮಾಡೋದ್ರಿಂದ ಅನ್ಈವನ್ ಗ್ರಿಪ್ ಆಗಿರ್ಬೋದು, ಅದನ್ನು ಸುಮ್ಮನೆ ಓಕೆ ನಿಮ್ಮ ರೈಟ್ ಸ್ಟ್ರಾಂಗ್ ಆಗಿತ್ತು ಅಂತಂದರೆ ರೈಟ್ ಒಳಗಡೆನೇ ಎಳೆಯೋದಾಗಿರಲಿಲ್ಲ, ಲೆಫ್ಟ್ ಒಳಗಡೆನೇ ಎಳೆಯೋದಾಗಿರಲಿ, ಈ ರೀತಿ ಆಗುತ್ತೆ. ಸೊ ದಯವಿಟ್ಟು ಅದನ್ನು ಅವಾಯ್ಡ್ ಮಾಡೋದಕ್ಕೆ ಟ್ರೈ ಮಾಡಿ. ಏನಕ್ಕೆ ಅಂತಂದರೆ ಇಂಜುರಿ ಚಾನ್ಸಸ್ಸು, ಇಲ್ಲಾಂದರೆ uneven muscle group, muscle imbalance ಎಲ್ಲನೂ ಅವಾಯ್ಡ್ ಮಾಡ್ಬೋದು. ಓಕೆ, ಸೊ ಸೆಕೆಂಡ್ ಬಂದ್ಬಿಟ್ಟು ನಿಮ್ಮ ಗ್ರಿಪ್ ವಿಡ್ತ್ ಏನಿದೆ ಅದನ್ನು ಪ್ರಾಪರಾಗಿ ಅಡ್ಜಸ್ಟ್ ಮಾಡಿ 90 ಡಿಗ್ರಿ ಪ್ಲೇಸ್ ಮಾಡಿ ಎಕ್ಸ್ಟೆಂಡ್ ಮಾಡಿ, ಅದಾದಮೇಲೆ you keep your grip on the bar. So ಇನ್ನೊಂದು ಪ್ರೋ ಟಿಪ್ ಏನು ಅಂತಂದರೆ ನಿಮ್ಮ ಗ್ರಿಪ್ ಇನ್ಕ್ರೀಸ್ ಆಗಬೇಕು ಅಂದರೆ ಆದಷ್ಟು ಒಂದಷ್ಟು ಪರ್ಟಿಕ್ಯುಲರ್ ಎಕ್ಸಸೈಸ್ನ, ಅಂದರೆ ವೆಯ್ಟೆಡ್ ಎಕ್ಸಸೈಸಸ್ನ ನೀವು ಹೆವಿಯರ್ ಮೂಮೆಂಟ್ಸ್ ಒಳಗಡೆ ಟ್ರೈನ್ ಮಾಡೋದಕ್ಕೆ ಟ್ರೈ ಮಾಡಿ. ಫಾರ್ ಎಕ್ಸಾಂಪಲ್ ಡೆಡ್ ಲಿಫ್ಟ್ ಆಗಿರಲಿ, ಇಲ್ಲಾಂದರೆ ಬೆಂಟ್ ಓವರ್ ರೋಯಿಂಗ್ ಆಗಿರಲಿ, ಇಲ್ಲ ಪೆಂಡ್ಲೆ ರೋ ಆಗಿರಲಿ. ಸೊ ಈ ಬೇಸಿಕ್ಲಿ ಮೂರು ಎಕ್ಸಸೈಸ್ನ ಒಂದಷ್ಟು ದಿನ, ಅಂದರೆ ವಾರಕ್ಕೆ ಅಟ್ಲೀಸ್ಟ್ 1 or 2 times ನೀವು ಹೆವಿಯಾಗಿ ಟ್ರೈನ್ ಮಾಡೋದ್ರಿಂದ ನಿಮ್ಮ ಗ್ರಿಪ್ ಸ್ಟ್ರೆಂತ್ ಜಾಸ್ತಿ ಆಗುತ್ತೆ. ಸೊ ಯಾವಾಗ ನಿಮ್ಮ ಗ್ರಿಪ್ ಸ್ಟ್ರೆಂತ್ ಜಾಸ್ತಿ ಇರುತ್ತೆ, you can do more pullups. So ಈ ರೀತಿ ಮಾಡೋದ್ರಿಂದ ನಿಜವಾಗ್ಲೂ ಹೆಲ್ಪ್ ಆಗುತ್ತೆ. So second is that. So ಮೂರನೇದು ಬಂದ್ಬಿಟ್ಟು ಆದಷ್ಟು ನಿಮ್ಮ ಕೋರ್ ಆ್ಯಕ್ಟಿವೇಟೆಡ್ ಆಗಿರಲಿ. ಇಲ್ಲಾಂದರೆ ಏನಾಗುತ್ತೆ ಅಂದರೆ ನೀವು ಕೋರ್ ಆ್ಯಕ್ಟಿವೇಶನ್ ಮಾಡಿಲ್ಲ ಅಂತ ಅಂದರೆ ಎನರ್ಜಿ ಡ್ರೈವ್ ಏನಾಗುತ್ತೆ ಅದು ಸ್ವಲ್ಪ ಕಮ್ಮಿ ಆಗುತ್ತೆ. ಅದಾದಮೇಲೆ ಚೀಟಿಂಗ್ ಮಾಡೋ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. ಸೊ ಚೀಟಿಂಗ್ ಅಂತ ಅಂದರೆ ನೀವು ನಿಮ್ಮ ಮೂಮೆಂಟ್ನ ಏನು ನೀವು ನೀಸ್ನ ಬೆಂಡ್ ಮಾಡಿ ನೀವು ಕಾಲಿಂದ ಜಸ್ಟ್ ಕಿಕ್ ಮಾಡಿ ಮಾಡ್ಬೋದು. ಸೊ ಅದೊಂದನ್ನು ಅವಾಯ್ಡ್ ಮಾಡೋದಕ್ಕೆ ಏನು ಮಾಡ್ಬೋದು ಅಂದರೆ, ಒಂದು ನಿಮ್ಮ ಕಾಲನ್ನ ಆದಷ್ಟು ಸ್ಟ್ರೈಟ್ ಆಗಿಡೋದಕ್ಕೆ ಟ್ರೈ ಮಾಡಿ, ಇಲ್ಲ ಅಂತಂದರೆ ಜಸ್ಟ್ ಒಂದು ಸ್ವಲ್ಪ ಬೆಂಡ್ ಮಾಡಿ ಕ್ರಾಸ್ ಮಾಡಿ ಇಟ್ಕೊಳ್ಳಿ. ಸೊ ಎರಡೂ ತುಂಬಾ ಹೆಲ್ಪ್ ಮಾಡುತ್ತೆ. ಬಟ್ ಮೇನ್ ಪಾಯಿಂಟ್ ಮೂರನೇದೇನು ಅಂತಂದರೆ ಆದಷ್ಟು ನಿಮ್ಮ ಕೋರ್ನ ಆ್ಯಕ್ಟಿವೇಟೆಡ್ ಆಗಿಟ್ಟಿರಿ. ಎಷ್ಟೊಂದು ಜನ ಅನ್ಕೊಂತಿರ್ಬೋದು ಇನ್ನು ಇಷ್ಟೊಂದೆಲ್ಲ ಫೋಕಸ್ ಮಾಡಬೇಕಾ ಅಂತ ಅಂದ್ಬಿಟ್ಟು, ಬಟ್ ಸ್ಲೋ ಆಗಿ ಸ್ಟೆಪ್ ಬೈ ಸ್ಟೆಪ್ ಪ್ರೋಗ್ರೆಸ್ ಮಾಡ್ತಾ ಬಂದು ಪುಲಪ್ಸ್ನ ಕಲ್ತ್ಕೊಂಡ್ರೆ ನಿಜವಾಗ್ಲೂ ಒಳ್ಳೆಯದು. ಓಕೆ, ಸೊ ನಾನು almost like when I started working out, ನಿಜವಾಗ್ಲೂ ನೀವು ನಂಬ್ತಿರೋ ಇಲ್ವೋ, ಮ್ಯಾಕ್ಸಿಮಮ್ ಅಂತಂದರೆ ಒಂದಿಲ್ಲ ಎರಡು ಅಷ್ಟೇ Pullup ಮಾಡೋಕ್ಕಾಗ್ತಿದ್ದಿದ್ದು. ಬಟ್ ನಾನು ಒಳ್ಳೆ ಕೆಲಸ ಏನು ಮಾಡಿದ್ದು ಅಂತ ಅಂದರೆ, ನಾನು ಜಸ್ಟ್ ಬೇರೆಯವರು ಒಂದು 10-15 ಮಾಡ್ತಿದ್ದಾರೆ ಅಂತ ನೋಡ್ಬಿಟ್ಟು ನಾನು 10-15 ಮಾಡೋದಕ್ಕೆ ಹೋಗ್ತಿರಲಿಲ್ಲ. ಬಟ್ ನಾನು ಪ್ರಾಪರಾಗಿ ನನ್ನ ಫಾರ್ಮ್ನ ಚೆಕ್ ಮಾಡಿ ಕರೆಕ್ಟಿಗೆ ಬರ್ತಿದ್ಯಾ ಇಲ್ವಾ ಅಂತ ನಾನು ಕರೆಕ್ಟಿಗೆ ಚೆಕ್ ಮಾಡಿ ನನ್ನ ವೀಡಿಯೋಸ್ ರೆಕಾರ್ಡ್ ಮಾಡಿ ನಾನು ನೋಡ್ತಿದ್ದೆ. ಸೊ ನೀವು ಬೇಕಂದರೆ ಅದನ್ನೇ ಮಾಡಿ, ನಿಮ್ಗೆ ಏನಾದರೂ ಕರೆಕ್ಷನ್ ಬೇಕಾಗಿತ್ತು, ನಾನು ಕರೆಕ್ಟಿಗೆ ಮಾಡ್ತಿದ್ದೀನ ಇಲ್ವಾ ಅಂತಂದ್ಬಿಟ್ಟು ಏನಾದ್ರು ಗೊತ್ತಾಗ್ತಿಲ್ಲ ಅಂದರೆ you can send me on Instagram as well. So ಇದಾದ ನಂತರ ಯಾವ್ಯಾವ ಎಕ್ಸಸೈಸ್ನ ಮಾಡಿ ಬಿಗಿನರ್ಸ್ ಅಂದರೆ Pullup ಮಾಡೋಕ್ಕೆ ಆಗದೇ ಇರೋರು ಯಾವ್ಯಾವ ಎಕ್ಸಸೈಸ್ನ ಮಾಡಿ ನೀವು ನಿಮ್ಮ Pullup ಸ್ಟ್ರೆಂತ್ನ ಇನ್ಕ್ರೀಸ್ ಮಾಡ್ಕೊಳ್ಬಹುದು ಅಂತ ಅಂದರೆ, ಎಷ್ಟೊಂದು ಜನ assisted pullup machine use ಮಾಡ್ತಾರೆ, ಅಂದರೆ weight pin loaded machines use ಮಾಡಿ ಅದ್ರ ನಿಮ್ಮ ವೆಯ್ಟ್ ಪ್ರಕಾರ ಯೂಸ್ ಮಾಡ್ಕೊಂಡು ಅದನ್ನು ಪುಲ್ಲಪ್ಸ್ ಮಾಡ್ತೀರಾ. That is really really good. But ಅದರೊಳಗಡೆ ಒಂದೇ ಒಂದು ಟಿಪ್ ಏನು ಅಂತಂದರೆ, ನೀವು ಕೆಳಗಡೆ ಬರ್ತಿರ್ಬೇಕಂದ್ರೆ ಆದಷ್ಟು ನಿಮ್ಮ Pullup ಪುಲ್ ಡೌನ್ ಅಂದರೆ ನೀವು ಜಸ್ಟ್ ನೆಗೆಟಿವ್ ಏನು ಇದೆ ಅದನ್ನು ಆದಷ್ಟು ಸ್ಲೋ ಮಾಡ್ಕೊಳ್ಳಿ, ಅದು ಇನ್ನೊಂದು ಸ್ವಲ್ಪ ಹೆಲ್ಪ್ ಮಾಡುತ್ತೆ. ಸೊ ಯಾವ್ಯಾವ ಎಕ್ಸಸೈಸ್ನ ಮಾಡಬೇಕು ಅಂದರೆ ನಮ್ಮ ಮೊದಲನೇ ಎಕ್ಸಸೈಸ್ ಯಾವುದಿದೆ ಅಂದರೆ inverted rowing. So inverted rowing ಏನಕ್ಕೆ ನಾನು ಪಿಕ್ ಮಾಡ್ತೀನಿ ಯೂಶಲಾಗಿ ಎಲ್ಲರಿಗೂ ಅಂತ ಅಂದರೆ, ಮೊದಲನೇ ನನ್ನ ಪಾಯಿಂಟ್ ಏನು ಹೇಳಿದ್ದೆ ಅಂತ ಅಂದರೆ ಸ್ಕೆಪ್ಯುಲರ್ ಡಿಪ್ರೆಷನ್ ಮಾಡೋದ್ರಿಂದ ನಮ್ಮ ಬ್ಯಾಕ್ ಎಕ್ಸ್ಟೆಂಡ್ ಆಗುತ್ತೆ, ಅದಾದಮೇಲೆ ಒಂದು ಆರ್ಚ್ ಕರೆಕ್ಟ್ ಕ್ರಿಯೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಇನ್ವರ್ಟೆಡ್ ರೋಯಿಂಗ್ ಮಾಡೋದ್ರಿಂದ ನಿಜವಾಗ್ಲೂ ತುಂಬಾ ಹೆಲ್ಪ್ ಆಗುತ್ತೆ. ಸ್ಮಿತ್ ಮಷಿನ್ ಇನ್ವರ್ಟೆಡ್ ರೋ ಮಾಡ್ಬೋದು, ಇಲ್ಲಾಂದರೆ ನಾರ್ಮಲಾಗಿ ನೀವು ಒಂದಷ್ಟು ಫ್ರೀ ಸ್ಪೇಸ್ ಒಳಗಡೆ ನೀವು ಬೆಂಚ್ನ ಇಟ್ಕೊಂಡು ಮಾಡ್ಬೋದು ನೀವು. ಬಟ್ ನಾನು ಸ್ಮಿತ್ ಮಷಿನ್ ಇನ್ವರ್ಟೆಡ್ ರೋ ಏನಿದೆ ಅದನ್ನು ಡೆಮಾನ್ಸ್ಟ್ರೇಟ್ ಮಾಡ್ತಿದ್ದೀನಿ ವೀಡಿಯೋ ಒಳಗಡೆ. ಸೊ ಯಾವಾಗ ನೀವು ಇನ್ವರ್ಟೆಡ್ ರೋ ಮಾಡ್ತಿರ್ತೀರಾ, whenever you are suspended ಅಂದರೆ ನೀವು ಆರ್ಮ್ ಸ್ಟ್ರೈಟ್ ಇರಬೇಕಂದ್ರೆ you breathe in and whenever you go close to the bar you breathe out and squeeze. ಮತ್ತು ಕೆಳಗೆ ಬರಬೇಕಂದ್ರೆ ಆದಷ್ಟು ನೀವು ಸ್ಲೋ ಮಾಡ್ಕೊಳ್ಳಿ. Okay, so just fast movement ಮಾಡೋದ್ರಿಂದ ಯಾವುದೇ ರೀತಿಯಾದ ಅಡ್ವಾಂಟೇಜಸ್ ಇಲ್ಲ, ಮಸಲ್ ಕಾಂಟ್ರಾಕ್ಷನ್ ಸ್ಟ್ರೆಚ್ ಆಗುತ್ತೆ, ಬಟ್ ನಿಜವಾಗ್ಲೂ ನೀವು ಇನ್ನೊಂದು ಸ್ವಲ್ಪ ಎಫೆಕ್ಟಿವ್ ಆಗಬೇಕು ಅಂತ ಅಂದರೆ ನೀವು ಆದಷ್ಟು ಸ್ಲೋ ಡೌನ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಓಕೆ, ಇದು ನಮ್ಮ ಮೊದಲನೇ ಎಕ್ಸಸೈಸ್. ಈ ಬೇಸಿಕ್ಲಿ ಎಕ್ಸಸೈಸ್ ಏನಿದೆ ಅದು ನಿಮ್ಮ ಬ್ರೇಕಿಯಾಲಿಸ್, ಬೈಸಿಪ್ ಮತ್ತು ಬ್ರೇಕಿಯೋ ರೇಡಿಯಾಲಿಸ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಅದಾದಮೇಲೆ ನಿಮ್ಮ ಗ್ರಿಪ್ ಸ್ಟ್ರೆಂತ್ ನಾನು ತುಂಬಾ ಇನ್ಕ್ರೀಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಯಾವಾಗ ನೀವು ಎಕ್ಸಸೈಸ್ ಪ್ರೋ ಆಗ್ತೀರಾ ಅದಾದಮೇಲೆ ನಿಮ್ಮ ಡಿಫ್ರೆನ್ಸ್ ನೀವು ನಿಜವಾಗ್ಲೂ ಕಾಣ್ಬೋದು ಪುಲಪ್ಸ್ ಒಳಗಡೆ. ಮತ್ತು ನಮ್ಮ ಸೆಕೆಂಡ್ ಎಕ್ಸಸೈಸ್ ಯಾವುದಿದೆ ಅದು ಬಂದ್ಬಿಟ್ಟು ಲ್ಯಾಟ್ ಪುಲ್ ಡೌನ್. ಸೊ ಎಷ್ಟೊಂದು ಜನ ಅನ್ಕೊಂತಿರೋ ನಾನು ಲ್ಯಾಟ್ ಪುಲ್ ಡೌನ್ ಮಾಡ್ತಿದ್ದೀನಿ, ಬಟ್ ನನಗೆ ಯಾವುದೇ ರೀತಿಯಾದ ರಿಸಲ್ಟ್ ಸಿಗ್ತಿಲ್ಲ, ನನ್ನ ಪುಲ್ಅಪ್ಸ್ ಒಳಗಡೆ ನಂಗೆ ಅಷ್ಟೊಂದು ಸ್ಟ್ರೆಂತ್ ಆಗ್ತಿಲ್ಲ ಅಂತಂದರೆ ಆದಷ್ಟು ಸ್ಟ್ರಿಕ್ಟ್ ಲ್ಯಾಟ್ ಪುಲ್ ಡೌನ್ ಮಾಡೋದಕ್ಕೆ ಟ್ರೈ ಮಾಡಿ. ನಾನು ನನ್ನ ಎರಡನೇ ಟಿಪ್ ಬಂದ್ಬಿಟ್ಟು ಹ್ಯಾಂಡ್ ಪ್ಲೇಸ್ಮೆಂಟ್. ನಾನು ಏನು ಹೇಳಿದೆ ಅಂದರೆ ಡಿಸ್ಟೆನ್ಸ್ ಬಿಟ್ವೀನ್ your palm ಏನು ಹೇಳಿದೆ ನಾನು. ಸೊ ಅದನ್ನು ನೀವು ಆದಷ್ಟು 90 ಡಿಗ್ರಿ ಇಟ್ಟು you pull, keep your back straight. ಅದಾದಮೇಲೆ ಆದಷ್ಟು ಸ್ಟ್ರಿಕ್ಟ್ ಮೂಮೆಂಟ್ ಒಳಗಡೆ you breathe out when you coming down and breathe in. So ಯಾವಾಗ ನೀವು ಈ ಎಕ್ಸಸೈಸಸ್ನ ನೀವು ಜಸ್ಟ್ ಒಂದು ಮೂಮೆಂಟ್ನ ಕ್ರಿಯೇಟ್ ಮಾಡದೆ ನೀವು ಮಾಡ್ತೀರಾ, ಆವಾಗ ನಿಜವಾಗ್ಲೂ ನಿಮ್ಮ ಲ್ಯಾಟ್ ಪುಲ್ ಡೌನ್ ಮೂಮೆಂಟ್ಗೆ ಅಂದರೆ ನಿಮ್ಮ ಪುಲ್ಲಪ್ಸ್ಗೆ ಎಕ್ಸಸೈಸಿಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಇದು ನಮ್ಮ ಎರಡನೇ ಎಕ್ಸಸೈಸ್. ಸೊ ನಮ್ಮ ಮೂರನೇ ಎಕ್ಸಸೈಸ್ ಯಾವುದು ಅಂತಂದರೆ ನೆಗೆಟಿವ್ ಪುಲ್ಲಪ್ಸ್. ಸೊ ಏನು ಪುಲ್ಲಪ್ಸ್ ಬಗ್ಗೆ ಕೇಳಿರ್ತೀರಾ, ಬಟ್ ನೆಗೆಟಿವ್ ಪುಲ್ಲಪ್ ಏನು ಅಂದರೆ ಪುಲ್ಲಪ್ ಒಳಗಡೆ ನೀವು ಒಂದು ಪಾಸಿಟಿವ್ ಫೇಸ್ ಇರುತ್ತೆ, ಅಂದರೆ ಕಾಂಟ್ರಾಕ್ಷನ್ ಫೇಸ್ ಇರುತ್ತೆ, ಇನ್ನೊಂದು ನೆಗೆಟಿವ್ ಫೇಸ್ ಇರುತ್ತೆ. ನೆಗೆಟಿವ್ ಫೇಸ್ ಅಂತಂದರೆ ನೀವು ಪುಲ್ ಮಾಡಿ ಯೂಶುವಲ್ ಆಗಿ ಪುಲ್ಲಪ್ ಮಾಡ್ತಿರ್ಬೇಕಂದ್ರೆ ನಾನು ಪುಲ್ ಅಪ್ ಮಾಡ್ತೀನಿ, ಅದಾದಮೇಲೆ I breathe out and whenever I am coming down I breathe in. So ಯಾವಾಗ ನೀವು ಬ್ರೀದ್ ಇನ್ ಮಾಡ್ತಿರ್ತೀರ ಆವಾಗ ತುಂಬಾ ಟೈಮ್ ಅಂಡರ್ ಟೆನ್ಷನ್ನ ಇನ್ಕ್ರೀಸ್ ಮಾಡೋದ್ರಿಂದ ನಿಜವಾಗ್ಲೂ ನಿಮ್ಮ ಪುಲ್ಲಪ್ ಸ್ಟ್ರೆಂತ್ನ ಚೆನ್ನಾಗೇ ಮಾಡ್ಕೊಬೋದು. ಸೊ ಯಾವಾಗ ನೀವು ಎಷ್ಟೊಂದು ಜನಕ್ಕೆ ಪುಲ್ಲಪ್ಸೇ ಮಾಡೋಕ್ಕಾಗ್ತಿಲ್ಲ ಅಂತಂದರೆ ನೀವು ಒಂದು ಬೆಂಚ್ ಸಪೋರ್ಟ್ನ ಯೂಸ್ ಮಾಡಿ, ಇಲ್ಲಾಂದರೆ ಬಾಕ್ಸ್ ಸಪೋರ್ಟ್ನ ಯೂಸ್ ಮಾಡ್ಕೊಂಡು ನೀವು ಜಸ್ಟ್ ಪುಲ್ಲಪ್ ಪೊಸಿಷನ್ ಏನಿದೆ ಅದನ್ನು ಅಬೋವ್ the bar ನಿಮ್ಮ ಚಿನ್ನ ಇಟ್ಟು, ಅದಾದಮೇಲೆ then when you come down ಆದಷ್ಟು ಟೈಮ್ ಅಂಡರ್ ಟೆನ್ಷನ್ನ ಸ್ಲೋ ಆಗಿ ನಾರ್ಮಲ್ ಬ್ರೀದಿಂಗ್ ಇಟ್ಟು when you come down ಆವಾಗ ನಿಜವಾಗ್ಲೂ ನಿಮ್ಮ ಪುಲ್ಲಪ್ ಸ್ಟ್ರೆಂತ್ನ ಇನ್ಕ್ರೀಸ್ ಮಾಡ್ಕೊಳ್ಬೋದು. So I hope you got the information. Video ಇಷ್ಟ ಆಗಿರೋ ಲೈಕ್ ಮಾಡಿ ಮತ್ತು ಚಾನಲ್ ಹೊಸಬರಾಗಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರೆ ಮರೆಯಕ್ಕೆ ಹೋಗಬೇಡಿ. ಮತ್ತು ಈ ಮೂರು ಎಕ್ಸಸೈಸ್ ನಾನೇನು ಮೆನ್ಷನ್ ಮಾಡಿದೆ ಪುಲ್ಲಪ್ ಸ್ಟ್ರೆಂತ್ನ ಇನ್ಕ್ರೀಸ್ ಮಾಡ್ಕೊಳ್ಳೋದಕ್ಕೆ, ಅದನ್ನು ಬಿಟ್ಟು ನಿಮ್ಗೆ ಯಾವ್ದಾದ್ರು ಎಕ್ಸಸೈಸ್ ತುಂಬಾ ಹೆಲ್ಪ್ ಮಾಡಿತ್ತು ಅಂತಂದರೆ ಕಮೆಂಟ್ ಮಾಡೋದನ್ನು ಮರೆಯಕ್ಕೆ ಹೋಗಬೇಡಿ. ಎಲ್ಲರಿಗೂ ಹೆಲ್ಪ್ ಆಗುತ್ತೆ, ನಾನು ಕಲ್ತ್ಕೊಂತೀನಿ ನಿಮ್ಮಿಂದ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತೀನಿ. Thank you so much for watching and till my next videos, Raghu signing off. Love you all. Bye.